ನಮಸ್ಕಾರ ಲಕ್ಷ್ಮೀ ದೇವಿಯ ಹಾಡು ಬಾಗಿಲು ತೆರೆದಿರುವೆ ಲಕ್ಷ್ಮೀ ಬಾಗಿಲು ತೆರೆದಿರುವೆ ಬಾಗಿಲು ತೆರೆದಿರುವೆ ಲಕ್ಷ್ಮೀ ಬಾಗಿಲು ತೆರೆದಿರುವೆ ಶುಕ್ರವಾರ ಪೂಜೆಗೆಂದು ಕಾದು ಕುಳಿತೆ ಸಂತಸಗೊಂಡು ಬಾಗಿಲು ತೆರೆದಿರುವೆ ಲಕ್ಷ್ಮೀ ಬಾಗಿಲು ತೆರೆದಿರುವೆ ತಳಿರು ತೋರಣ ಕಟ್ಟಿರುವೆ ನೋಡೆ ಮನೆಯ ಅಂಗಳ ಸಿಂಗರಿಸಿರುವೆ ತಳಿರು ತೋರಣ ಕಟ್ಟಿರುವೆ ನೋಡೆ ಮನೆಯ ಅಂಗಳ ಸಿಂಗರಿಸಿರುವೆ ನೀನು ಬರುವ ಆಧಾರಿಯ ಕಾದು ನೀನು ಬರುವ ನಿನ್ನ ಧ್ಯಾನದಿ ತನ್ಮಯಳಾದೆ ಬಾಗಿಲು ತೆರೆದಿರುವೆ ಲಕ್ಷ್ಮೀ ಬಾಗಿಲು ತೆರೆದಿರುವೆ ಬಾಗಿಲು ತೆರೆದಿರುವೆ ಲಕ್ಷ್ಮೀ ಬಾಗಿಲು ತೆರೆದಿರುವೆ ನೆಲ್ಲನೆ ಹೆಜ್ಜೆಯ ನಿಡುತ್ತ ಬಾರೆ ಗೆಜ್ಜೆಯ ಸದ್ದಲಿ ಸ್ವರ್ಗವ ತೋರೆ ಲ್ಲನೆ ಹೆಜ್ಜೆಯ ನೀಡುತ್ತ ಬಾರೆ ಗೆಜ್ಜೆಯ ಸದ್ದಲಿ ಸ್ವರ್ಗವ ಸೋರೆ ಮನದಲ್ಲಿ ನಿನ್ನಯ ಸ್ಮರಣೆಯು ಒಂದೇ ಮನದಲ್ಲಿ ನಿನ್ನಯ ಸ್ಮರಣೆಯು ಒಂದೇ ಅನುಕ್ಷಣ ನಿನ್ನನು ಬಿಟ್ಟಿರಲಾರೆ ಅನುಕ್ಷಣ ನಿನ್ನನು ಬಿಟ್ಟಿರಲಾರೆ ಬಾಗಿಲು ತೆರೆದಿರುವೆ ಲಕ್ಷ್ಮೀ ಬಾಗಿಲು ತೆರೆದಿರುವೆ ಹರಿ ಗೋವಿಂದನ ಮನದರಸಿಯುನಿ ಹರಿಯ ಸಂಗದಿ ನಳಾದೆ ಹರಿ ಗೋವಿಂದನ ಯುನಿ ಹರಿಯ ಸಂಗದಿ ತಲ್ಲಿ ನಳಾದೆ ಅಷ್ಟವತಾರ ಸೊಬಗನು ತೋರಿ ಅಷ್ಟವತಾರ ಸೊಬಗನು ತೋರಿ ಜನ್ಮ ಪಾವನ ಮಾಡಲು ಬಾರೆ ಜನ್ಮ ಪಾವನ ಮಾಡಲು ಬಾರೆ ಬಾಗಿಲು ತೆರೆದಿರುವೆ ಲಕ್ಷ್ಮೀ ಬಾಗಿಲು ತೆರೆದಿರುವೆ ಬಾಗಿಲು ತೆರೆದಿರುವೆ ಲಕ್ಷ್ಮೀ ಬಾಗಿಲು ತೆರೆದಿರುವೆ ಶುಕ್ರವಾರ ಪೂಜೆಗೆಂದು ಕಾದು ಕುಳಿತೆ ಸಂತಸಗೊಂಡು ಶುಕ್ರವಾರ ಪೂಜೆಗೆಂದು ಕಾದು ಕುಳಿತೆ ಸಂತಸಗೊಂಡು